Hi friends, welcome back to AV Shetty channel. ಇವತ್ತು ಪಾಠಾಧಾರಿತ ಮೌಲ್ಯಾಂಕನದ ಅಡಿಯಲ್ಲಿ ಶಿಕ್ಷಕರು ತರಗತಿಗಳಲ್ಲಿ ಈಗಾಗಲೇ ಲೆಸನ್ ಪ್ಲ್ಯಾನ್ ಬರೆದುಬಿಟ್ಟು ಅಸೆಸ್ಮೆಂಟನ್ನು ಮಾಡಿರ್ತಾರೆ. ಅದನ್ನು ಸ್ಯಾಟ್ಸ್ನ ತಮ್ಮ ಲಾಗಿನ್ನಲ್ಲಿ ಯಾವ ರೀತಿ ಅಸೆಸ್ಮೆಂಟ್ ಕಾಲಮಲ್ಲಿ ಹಾಕಬೇಕು ಅನ್ನೋದನ್ನು ತೋರಿಸ್ತೀನಿ. ಜೊತೆಗೆ ಶಿಕ್ಷಕರು ಹಾಕಿರುವಂತಹ ಅಸೆಸ್ಮೆಂಟನ್ನು ಸಬ್ಜೆಕ್ಟ್ ವಾರೀಸ್ ಅವರೇನೋ ಹಾಕಿರ್ತಾರಲ್ಲ, ಅದನ್ನು ಓವರಾಲ್ ಆಗಿ HM ಲಾಗಿನ್ಗೆ ಹೋಗಿರುತ್ತೆ. ಅದು ಯಾವ ರೀತಿ ಡಿಸ್ಪ್ಲೇ ಆಗುತ್ತೆ, ಅದನ್ನು ಹೇಗೆ ಮುಖ್ಯ ಗುರುಗಳು ನೋಡಿ ತಮ್ಮ ಶಾಲೆಯ ಶೈಕ್ಷಣಿಕ ಪ್ರಗತಿಯನ್ನು ವಿಶ್ಲೇಷಿಸಬೇಕು ಅನ್ನೋದನ್ನು ಮುಖ್ಯ ಗುರುಗಳ ಲಾಗಿನಲ್ಲಿ ಕೂಡ ಮಾಡಿ ತೋರಿಸ್ತಿದ್ದೀನಿ. ಸೊ ದಯವಿಟ್ಟು ಎಲ್ಲಿಯೂ ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ, ಆಗ ಕ್ಲಿಯರಾಗಿ ಅರ್ಥ ಆಗುತ್ತೆ. ತುಂಬ ಈಸಿ ಪ್ರೊಸೆಸ್ ಇದೆ. ಸೊ ಈಗ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ AV Shetty ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಅವರೆಲ್ಲ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳಿಕೊಳ್ಳುತ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. Let us start the video. ಮೊದಲಿಗೆ ಕ್ರೋಮ್ ಬ್ರೌಸರನ್ನು ಓಪನ್ ಮಾಡಿಬಿಟ್ಟು ಸರ್ಚ್ ಬಾರಲ್ಲಿ SATS LBA login ಅಂತ ಟೈಪ್ ಮಾಡಿ ಸರ್ಚ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಆಗ ಈ ರೀತಿಯ ಇಂಟರ್ಫೇಸ್ ನಿಮ್ಮ ಮುಂದೆ ಸಾಕಷ್ಟು ಲಿಂಕ್ಗಳನ್ನು ಒಳಗೊಂಡದ್ದು ಬರುತ್ತೆ. ಅದರಲ್ಲಿ ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ಅಂತೇಳಿ ಇದೆಯಲ್ಲ, ಸೈನ್ ಇನ್ ಅಂತ ಫಸ್ಟ್ ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಆಗ ಈ ರೀತಿ Student Achievement Tracking System Karnataka lesson based assessment ಅಂತ ವಿಂಡೋ ಓಪನ್ ಆಗುತ್ತೆ. ಈ ರೀತಿಯ ಇಂಟರ್ಫೇಸಲ್ಲಿ ಲಾಗಿನ್ ಆ್ಯಸ್ ನೀವು ಶಿಕ್ಷಕರಾದವರು ಟೀಚರ್ ಅನ್ನೋ ರೇಡಿಯೋ ಬಟನ್ ಸೆಲೆಕ್ಟ್ ಮಾಡಿಕೊಂಡು ಯೂಸರ್ ನೇಮ್ ಹಾಕಬೇಕು. ಮುಖ್ಯ ಗುರುಗಳಾಗಿದ್ದರೆ ಸ್ಯಾಟ್ಸ್ ಯೂಸರ್ ಅಂತೇಳಿ ರೇಡಿಯೋ ಬಟನ್ ಕ್ಲಿಕ್ ಮಾಡಿಬಿಟ್ಟು ಯೂಸರ್ ನೇಮನ್ನು ಹಾಕಬೇಕು. ಈ ಮುಂಚೆ ನಿಮಗೆ ತಿಳಿಸಿದಂತೆ ಶಿಕ್ಷಕರಿಗೆ ಲಾಗಿನ್ ಪಾಸ್ವರ್ಡ್ ಅವರ KGID number ಆಗಿರುತ್ತೆ. OTP ಕೂಡ ಅವರು EEDS ಅಲ್ಲಿ ಯಾವ ನಂಬರನ್ನು ಸೇವ್ ಮಾಡಿದಾರೋ ಆ ನಂಬರ್ಗೆ ಹೋಗುತ್ತೆ. ಸೊ ನಾನೀಗ ಟೀಚರ್ ಲಾಗಿನ್ ಆಗಿ ಮೊದಲಿಗೆ ತೋರಿಸ್ತಿದ್ದೀನಿ. ಸೊ ಅದಕ್ಕೋಸ್ಕರ ನಾನು ನನ್ನ KGID ನಂಬರನ್ನು ಹಾಕ್ತೀನಿ. ನಂತರ ಸೆಂಡ್ OTP ಮೇಲೆ ಕ್ಲಿಕ್ ಮಾಡ್ತೀನಿ. ಆಗ OTP send ಆಗುತ್ತೆ. ಆ OTPಯನ್ನು ಈ ಬಾಕ್ಸ್ಗಳಲ್ಲಿ ಟೈಪ್ ಮಾಡಿ ವೆರಿಫೈ OTP ಮೇಲೆ ಕ್ಲಿಕ್ ಮಾಡಿ. ಆಗ ಈ ರೀತಿ ಶಿಕ್ಷಕರ ಲಾಗಿನ್ ಪೇಜಲ್ಲಿ ನೀವು ಇನ್ ಆಗ್ತೀರಿ. ಆಗ ಲೆಫ್ಟ್ ಸೈಡ್ 3 ಲೈನ್ಸ್ ಏನಿದೆಯಲ್ಲ ಅದನ್ನು ಕ್ಲಿಕ್ ಮಾಡಿ. ಆಗ teacher profile, lesson plan, assessment ಅಂತ 3 ಕಾಲಮ್ ಬರುತ್ತೆ. ನಾನು ಈಗಾಗಲೇ ಟೀಚರ್ ಪ್ರೊಫೈಲ್, ಲೆಸನ್ ಪ್ಲ್ಯಾನ್ ಬಗ್ಗೆ ತಿಳಿಸಿದ್ದೀನಿ. ಇವತ್ತು ಅಸೆಸ್ಮೆಂಟ್ ಇರುವಂತಹ ಡೀಟೇಲ್ಸನ್ನು ನೋಡೋಣ. ಅಸೆಸ್ಮೆಂಟ್ ಅಂತ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಮತ್ತೆ 2 ಸಬ್ ಮೆನುಸ್ ಓಪನ್ ಆಗ್ತವೆ. ಅದರಲ್ಲಿ LBA ಅಂತ ಒಂದಿದೆ, ಇನ್ನೊಂದು ಅಸೆಸ್ಮೆಂಟ್ ಎಂಟ್ರಿ ರಿಪೋರ್ಟ್ ಅಂತ ಒಂದಿದೆ. ನೀವು ಘಟಕ ಪರೀಕ್ಷೆಯಲ್ಲಿ ತೆಗೆದುಕೊಂಡ ಅಂಕಗಳನ್ನು ಹಾಕಲು LBA ಮೇಲೆ ಕ್ಲಿಕ್ ಮಾಡಿ. ಆಗ ಪಕ್ಕದಲ್ಲಿ ಕಾಣ್ತಿರೋ ಸ್ಕ್ರೀನ್ ಮೇಲೆ ಟಚ್ ಮಾಡಿ, ಆಗ ಫುಲ್ ಸ್ಕ್ರೀನ್ ಓಪನ್ ಆಗುತ್ತೆ. ಇದರಲ್ಲಿ ನೀವು ಮೀಡಿಯಮ್, ಒಂದೇ ಮೀಡಿಯಮ್ ಇದ್ದರೆ ಆಲ್ರೆಡಿ ಕನ್ನಡ ಅಂತ ಬಂದಿರುತ್ತೆ. ಇಂಗ್ಲೀಷ್ ಕೂಡ ಇತ್ತು ಅಂದರೆ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ನೆಕ್ಸ್ಟ್ ಕ್ಲಾಸನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಉದಾಹರಣೆಗೆ ಈಗ 4th ಸ್ಟ್ಯಾಂಡರ್ಡನ್ನು ಸೆಲೆಕ್ಟ್ ಮಾಡ್ಕೊಳ್ತಿದ್ದೀನಿ. ಗ್ರೂಪನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಆಗಲೇ ಹೇಳಿದಂಗೆ 1 to 5th Kannada medium, Kannada English ಅಂತ ಗ್ರೂಪ್ ಇರುತ್ತೆ. ಹೈಯರ್ ಕ್ಲಾಸಸ್ಸಿಗಾದರೆ ಹಿಂದಿ ಕೂಡ ಇರುತ್ತೆ. ನಿಮ್ಮ ಗ್ರೂಪನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಸಬ್ಜೆಕ್ಟ್, ಯಾವ ಸಬ್ಜೆಕ್ಟಿನ ಮಾರ್ಕ್ಸನ್ನು ನೀವು ಎಂಟ್ರಿ ಮಾಡ್ತಿದ್ದೀರೋ ಆ ಸಬ್ಜೆಕ್ಟನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಚಾಪ್ಟರ್, ಯಾವ ಚಾಪ್ಟರ್ ಮೇಲೆ ನೀವು Unit test ತೊಗೊಂಡಿರ್ತೀರೋ ಆ ಚಾಪ್ಟರ್ ನೇಮನ್ನು ಇಲ್ಲಿ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ನಾನು ಒಂದು ಲೆಸನ್ ಹೌಸ್ ಹೋಲ್ಡ್ ಆರ್ಟಿಕಲ್ಸ್ ಅಂತ ಅದರ ಮೇಲೆ ಪರೀಕ್ಷೆ ತಗೊಂಡಿದ್ದೀನಿ, ಅದನ್ನು ನಾನು ಸೆಲೆಕ್ಟ್ ಮಾಡ್ಕೊಳ್ತಿದ್ದೀನಿ. ಆ ಪರೀಕ್ಷೆಯನ್ನು ಯಾವ ಡೇಟಿಗೆ ತಗೊಂಡಿದ್ದೀರಿ ಅದಕ್ಕೆ ಆ ಡೇಟನ್ನು ಇಲ್ಲಿ ಎಂಟ್ರಿ ಮಾಡಬೇಕು Unit test ಡೇಟಲ್ಲಿ. ಸೊ ನೀವಿಲ್ಲಿ ಅಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ಕ್ಯಾಲೆಂಡರ್ ಓಪನ್ ಆಗುತ್ತೆ. ಇಲ್ಲಿ ನೀವು ಡೇಟ್ ಮೇಲೆ ಪ್ರೆಸ್ ಮಾಡೋದ್ರ ಮೂಲಕ ಸೆಟ್ ಮಾಡ್ಕೊಳ್ಬೋದು. ಉದಾಹರಣೆಗೆ ನಾನೀಗ 24 ಇವತ್ತು ನಾನು ಟೆಸ್ಟನ್ನು ತಗೊಂಡಿದ್ದೀನಿ. ಸೊ ಇದೇ ಡೇಟ್ ಟಚ್ ಮಾಡಿ ಸೆಟ್ ಅಂತೇಳಿ ಕೊಡಬೇಕು. ಆಗ ಎಲ್ಲ ಮಾಹಿತಿಯನ್ನು ಫಿಲ್ ಮಾಡಿದ ನಂತರ ಸರ್ಚ್ ಮೇಲೆ ಕ್ಲಿಕ್ ಮಾಡಿ. ನಂತರ ಸ್ಕ್ರಾಲ್ ಡೌನ್ ಮಾಡಿ. ಈಗ ಈ ರೀತಿ ಇಂಟರ್ಫೇಸ್ ನಿಮ್ಮ ಮುಂದೆ ಕಾಣಿಸುತ್ತೆ. ಇದರಲ್ಲಿ ನೀವು ನೋಡ್ಬೋದು, ನೀವು ಹಾಕಿರುವಂಥ subject, class, lesson name, unit test date ಎಲ್ಲನೂ ಕೂಡ ಬಂದಿರುತ್ತೆ. ಅದರ ಕೆಳಗಡೆ ಗ್ರೀನ್ ಇಲ್ಲಿ ಏನು ಸ್ಟೂಡೆಂಟ್ ಅಸೆಸ್ಮೆಂಟ್ ಡೀಟೇಲ್ಸ್ ಅಂತ ಇದೆಯಲ್ಲ, ಅದರ ಪಕ್ಕದಲ್ಲಿ 10 ಎಂಟ್ರೀಸ್ ಪರ್ ಪೇಜ್ ಅಂತ ಇದೆ ನೋಡಿ. ಅಲ್ಲಿ ಪಕ್ಕದಲ್ಲಿರೋ ಡ್ರಾಪ್ ಡೌನ್ ಲಿಸ್ಟ್ ತೆಗೆದಾಗ ಈ ರೀತಿ ನಿಮ್ಮ ತರಗತಿಯ ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ ನೀವು ನಂಬರನ್ನು ಸೆಲೆಕ್ಟ್ ಮಾಡ್ಕೊಳ್ಬೋದು. ಸೊ ನಾನೀಗ 50 ಅಂತ ಸೆಲೆಕ್ಟ್ ಮಾಡ್ಕೊಳ್ತಿದ್ದೀನಿ, ಯಾಕಂದರೆ ನಮ್ಮ ಮಕ್ಕಳು ತುಂಬ ಕಡಿಮೆ, 16 ಜನ ಇದ್ದಾರೆ. ಸೊ ನಿಮ್ಮ ಸ್ಟ್ರೆಂತಿಗೆ ಅನುಗುಣವಾಗಿ ತೆಗೆದುಕೊಳ್ಳಿ. ನೋಡಿ, ಈಗ ಆ 16 ಮೆಂಬರ್ಸ್ ಏನಿದಾರಲ್ಲ ನಮ್ಮ ತರಗತಿಲಿ, ಆ ಮಕ್ಕಳ ಲಿಸ್ಟ್ ಇಲ್ಲಿ ಓಪನ್ ಆಗುತ್ತೆ. ನೋಡ್ಬೋದು, ಫಸ್ಟ್ ಸೀರಿಯಲ್ ನಂಬರ್ ಇರುತ್ತೆ, ನೆಕ್ಸ್ಟ್ SATS ID ಇರುತ್ತೆ, ನಂತರ ನೇಮ್, ಸ್ಟೂಡೆಂಟ್ಸ್ ನೇಮ್ ಇರುತ್ತೆ, ನೆಕ್ಸ್ಟ್ ಮಾರ್ಕ್ಸ್ ಎಂಟ್ರಿ ಮಾಡಲು ಬಾಕ್ಸಸ್ ಹಾಕಿರ್ತಾರೆ, ನೆಕ್ಸ್ಟ್ ಕೊನೆ ಕಾಲಮಲ್ಲಿ ಗ್ರೇಡ್ ಎಂಟ್ರಿ ಇರುತ್ತೆ. ಸೊ ನಾವಿಲ್ಲಿ ಏನನ್ನೂ ಟೈಪ್ ಮಾಡಬೇಕಾಗಿಲ್ಲ, ಕೇವಲ ಆ ವಿದ್ಯಾರ್ಥಿಯ ಹೆಸರೇನಿದೆ, ಆ ಮಗು ಆ ಘಟಕ ಪರೀಕ್ಷೆಯಲ್ಲಿ ಎಷ್ಟು ಅಂಕ ತಗೊಂಡಿದೆ ಅದನ್ನು ಮಾತ್ರ ನಾವಿಲ್ಲಿ ಟೈಪ್ ಮಾಡ್ತಾ ಹೋಗಬೇಕು. ಉದಾಹರಣೆಗೆ ಇಲ್ಲಿ ನೋಡಿ, ನಾನೀಗ ಈ ಮಗು ತೆಗೆದುಕೊಂಡಂಥ ಅಂಕಗಳನ್ನು ಟೈಪ್ ಮಾಡ್ತಿದ್ದೀನಿ.
ಆಗ ಆಟೋಮೆಟಿಕಲಿ ಪಕ್ಕದಲ್ಲಿ ಗ್ರೇಡ್ ಕೂಡ ಸೆಲೆಕ್ಟ್ ಆಗುತ್ತೆ. ನಾವು ಅಂಕಗಳನ್ನು ಮಾತ್ರ ಹಾಕಿದರೆ ಸಾಕು, ಅದಕ್ಕೆ ನಿಗದಿತವಾದಂತಹ ಗ್ರೇಡನ್ನು ಆಟೋಮೆಟಿಕಲಿ ಫೆಚ್ ಆಗುತ್ತೆ. ಇದೇ ರೀತಿ ಎಲ್ಲ ಮಕ್ಕಳ ಮಾರ್ಕ್ಸನ್ನು ಕೂಡ ನೀವಿಲ್ಲಿ ಹಾಕ್ತಾ ಹೋಗಬೇಕು. ಆಗ ಗ್ರೇಡ್ ತಗೊಳ್ಳುತ್ತೆ. ನೋಡಿ, ಇಲ್ಲಿ 9 ಹಾಕಿದಾಗ ಸಿ ತಗೊಂತು, 20 ಹಾಕಿದಾಗ ಎ ತಗೋತು. ಒಂದು ವೇಳೆ 24 ಆಗಿತ್ತು ಆ ಮಗುವಿನ ಅಂದರೆ ಎ ಪ್ಲಸ್ ತಗೊಳುತ್ತೆ. ಈ ರೀತಿ ಕರೆಕ್ಟಾದಂತಹ ಗ್ರೇಡನ್ನು ಅದೇ ಸೆಲೆಕ್ಟ್ ಮಾಡಿಕೊಳ್ಳುತ್ತೆ. ಈ ರೀತಿಯಾಗಿ ಆ ಘಟಕ ಪರೀಕ್ಷೆಯಲ್ಲಿ ಮಕ್ಕಳು ತೆಗೆದುಕೊಂಡಿರುವ ಅಂಕಗಳನ್ನು ನಮೂದಿಸಿದಾಗ ಪಕ್ಕ ನೋಡಿ ಎಲ್ಲ ಗ್ರೇಡ್ಸು ಕೂಡ ಬಂದಿದ್ವೆ. ಒಂದ್ಸರಿ ಎಲ್ಲವರನ್ನು ಚೆಕ್ ಮಾಡ್ಕೊಳ್ಳಿ, ಎಲ್ಲ ಮಕ್ಕಳಿಗೆ ಗ್ರೇಡನ್ನು ಹಾಕಿದ್ದೀರಾ ಅನ್ನೋದನ್ನು ಚೆಕ್ ಮಾಡಿಕೊಳ್ಳಿ. ನಂತರ ಕೆಳಗಡೆ ಸೇವ್ ಬಟನ್ ಕಾಣಿಸ್ತಿದೆಯಲ್ಲ, ಆ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಆಗ are you want to save assessment ಅಂತ ಕೇಳುತ್ತೆ, ಸೇವ್ ಅಂತ ಕ್ಲಿಕ್ ಮಾಡಿ. ಆಗ ಅದು ಅಸೆಸ್ಮೆಂಟ್ ಸೇವ್ಡ್ ಸಕ್ಸಸ್ಫುಲಿ ಅಂತ ಗ್ರೀನ್ ಕಲರಲ್ಲಿ ಪಾಪಪ್ ಮೆಸೇಜ್ ತೋರಿಸುತ್ತೆ. ಈ ರೀತಿಯಾಗಿ ನೀವು ಪ್ರತಿಯೊಂದು ಘಟಕ ನೀವು ಯಾವ್ಯಾವುದಕ್ಕೆ ಕಿರುಪರೀಕ್ಷೆಯನ್ನು ತೆಗೆದುಕೊಂಡಿರ್ತೀರೋ ಆ ಎಲ್ಲ ಕಿರುಪರೀಕ್ಷೆಗಳಿಗೆ ನೀವು ಅಂಕಗಳನ್ನು ಆನ್ಲೈನಲ್ಲಿ ಈ ರೀತಿ ಹಾಕಬೇಕಾಗುತ್ತೆ. ಇದು ಶಿಕ್ಷಕರ ಕೆಲಸ ಆಯಿತು. ಇದನ್ನು ನೀವೇನಾದರೂ ಚೆಕ್ ಮಾಡ್ಕೊಳ್ಬೇಕು ಅಂತಂದರೆ ಮತ್ತೆ ಲೆಫ್ಟ್ ಸೈಡ್ ಇರುವಂತಹ 3 ಲೈನ್ಸಲ್ಲಿ ಹೋಗ್ಬಿಟ್ಟು ಕೆಳಗಡೆ ಅಸೆಸ್ಮೆಂಟ್ ಎಂಟ್ರಿ ರಿಪೋರ್ಟ್ ಅಂತ ಸೆಕೆಂಡ್ ಆಪ್ಷನ್ ಇದೆ ನೋಡಿ ಅಸೆಸ್ಮೆಂಟ್ನಲ್ಲಿ, ಅದನ್ನು ಕ್ಲಿಕ್ ಮಾಡಿ. ಆಗ ಇಲ್ಲಿ ಸ್ಕ್ರೀನ್ ಮೇಲೆ ಕ್ಲಿಕ್ ಮಾಡಿ ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ರಿಪೋರ್ಟ್ ಅಂತ ಒಂದು ವಿಂಡೋ ಓಪನ್ ಆಗುತ್ತೆ. ಇದರಲ್ಲಿ ನೀವೇನು ಮಾಡಬೇಕಾಗುತ್ತೆ, ನೀವು ಯಾವ ಕ್ಲಾಸ್ನ ರಿಸಲ್ಟನ್ನು ಹಾಕಿದಿರೋ ಈಗ ಅದನ್ನು ಚೆಕ್ ಮಾಡ್ಕೊಳ್ಬೇಕಂದ್ರೆ ಕ್ಲಾಸನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ನೆಕ್ಸ್ಟ್ ಗ್ರೂಪನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ನೆಕ್ಸ್ಟ್ ಸಬ್ಜೆಕ್ಟ್ ಈಗ ಹಾಕಿದ್ದೀನಲ್ಲ ಇಂಗ್ಲೀಷ್, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಸರ್ಚ್ ಮೇಲೆ ಕ್ಲಿಕ್ ಮಾಡಿ. ಆಗ ನೋಡಿಲಿ ಇಲ್ಲಿ ಕೂಡ ಎಂಟ್ರೀಸನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು. ಆಗ ನೀವು ಹಾಕಿದಂತಹ ಮಕ್ಕಳ ಸ್ಯಾಟ್ಸ್ ಮತ್ತು ನೇಮ್ ಮುಂದೆ ಹಾಕಿ ಜೆಂಡರ್ ಕೂಡ ಬಂದಿದೆ. ಮತ್ತು ಯೂನಿಟ್ ಟೆಸ್ಟ್ ಯಾವ ಲೆಸನ್ ಅಂದರೆ ಯಾವ ಸಬ್ಜೆಕ್ಟಲ್ಲಿ ನೀವು ಫಸ್ಟ್ ಯೂನಿಟ್ ಟೆಸ್ಟ್ ಒಂದಂತ ನಂಬರ್ ಶೋ ಆಗ್ತಾ ಇದೆ. ಮೊದಲನೇ ಯೂನಿಟ್ ಟೆಸ್ಟಲ್ಲಿ ಎಷ್ಟೆಷ್ಟು ಮಾರ್ಕ್ಸ್ ತಗೊಂಡಿದ್ದಾರೆ ಮತ್ತು ಗ್ರೇಡ್ ಏನೇನಿದೆ ಅನ್ನೋದಿಲ್ಲಿ ಶೋ ಆಗುತ್ತೆ. ನೋಡಿ, ಇದು ಇಂಗ್ಲೀಷ್ ಸಬ್ಜೆಕ್ಟ್ ಇದೆ. ನೆಕ್ಸ್ಟ್ ಇದ್ರ ಕೆಳಗಡೆ entry of unit assessment marks and grade ಅಂತ ಹೇಳಿ ಕೊಟ್ಟಿದ್ದಾರೆ. ಇಲ್ಲಿ ಫಸ್ಟ್ ಯೂನಿಟ್ ಟೆಸ್ಟ್, ಇಲ್ಲಿ ಗ್ರೇಡ್ ಕೊಟ್ಟಿದ್ದಾರೆ. ಇಲ್ಲಿ ಮೀಡಿಯಂ ಕನ್ನಡ ಅಂತ ತೋರಿಸ್ತಾ ಇದೆ, ಕನ್ಫ್ಯೂಸ್ ಮಾಡ್ಕೊಳ್ಬೇಡ್ರಿ. ಇದು ಕೊನೆಯಲ್ಲಿರೋದು ಕನ್ನಡ ಪರೀಕ್ಷೆಯ ಮಾರ್ಕ್ಸ್ ಅಲ್ಲ, ಟೋಟಲ್ ಓವರಾಲ್. ಈಗ ಒಂದು ಶಿಕ್ಷಕರೇನಾದರೂ ಎರಡು ವಿಷಯ ತಗೋತಿದ್ರೆ ಇಲ್ಲಿ ಎರಡು ವಿಷಯದ ಮಾರ್ಕ್ಸ್ಗಳು ಬಂದುಬಿಟ್ಟು ಕೊನೆಯಲ್ಲಿ ಗ್ರ್ಯಾಂಡ್ ಟೋಟಲ್ ಆಗಿ ಎವರೇಜ್ ಬರುತ್ತೆ ಆ ಎಲ್ಲ ವಿಷಯಗಳ ಗ್ರ್ಯಾಂಡ್ ಎವರೇಜ್ ಅಂದರೆ ಎರಡೂ ವಿಷಯಗಳ ಸೇರಿಸಿ ಆ ಮಗು ಯಾವ ಸ್ಥಾನದಲ್ಲಿದೆ ಅಂತ ತೋರಿಸೋದಕ್ಕೆ ಎವರೇಜ್ ಮಾರ್ಕ್ಸ್ ಬರುತ್ತೆ. ಇಲ್ಲಿ ನಾನು ಒಂದೇ ವಿಷಯ ಹಾಕಿರೋ ಸಲುವಾಗಿ ಅದೇ ಸೇಮ್ ಮಾರ್ಕ್ಸ್ ತೋರಿಸ್ತಾ ಇದೆ. ಒಂದು ವೇಳೆ ಒಂದು ಮಗು ಒಂದು ವಿಷಯದಲ್ಲಿ 20 ಮಾರ್ಕ್ಸ್ ತೊಗೊಂಡ್ಬಿಟ್ಟು ಇನ್ನೊಂದು ವಿಷಯದಲ್ಲಿ 10 ಮಾರ್ಕ್ಸ್ ತೊಗೊಂಡಿದ್ರೆ ಟೋಟಲ್ ಆ ಮಗು 30 ಮಾರ್ಕ್ಸ್ ತೊಗೊಂಡಂಗಾಯಿತು ಎರಡು ವಿಷಯಕ್ಕೆ. ಆಗ ಎವರೇಜ್ ಏನಾಗುತ್ತೆ ಅಂದರೆ 15 ಮಾರ್ಕ್ಸ್ ಆಗುತ್ತೆ. ಆ 15ಗೆ ಯಾವ ಗ್ರೇಡ್ ಬರುತ್ತೋ ಆ ಗ್ರೇಡನ್ನು ಇಲ್ಲಿ ಶೋ ಆಗುತ್ತೆ. ಈ ರೀತಿಯಾಗಿ ಮಗುವಿನ ಎವರೇಜನ್ನು ನಾವಿಲ್ಲಿ ನೋಡ್ಕೊಳ್ಬೋದು. ಶಿಕ್ಷಕರೆಲ್ಲ ಅದನ್ನು ನೋಡ್ಕೊಂಡ್ಬಿಟ್ಟು ಮಕ್ಕಳಿಗೆ ಮುಂದಿನ ಪರಿಹಾರ ಬೋಧನೆಗೆ ಸಹಕಾರಿ ಆಗುತ್ತೆ. ಸೊ ಈ ರೀತಿಯಾಗಿ ಶಿಕ್ಷಕರಲ್ಲಿ ಮಾಹಿತಿಯನ್ನು ನಾವು ನೋಡ್ಬೋದು. ನೆಕ್ಸ್ಟ್ ಇನ್ನು ಮುಖ್ಯ ಗುರುಗಳ ಲಾಗಿನ್ಗೆ ಹೋದಾಗ ಯಾವ ರೀತಿ ಇರುತ್ತದೆ ಅಂತ ಈಗ ನೋಡೋಣ. ಅದಕ್ಕೋಸ್ಕರ ನಾವು SATS ಯೂಸರ್ ಅಂತೇಳಿ ರೇಡಿಯೋ ಬಟನ್ ಕ್ಲಿಕ್ ಮಾಡಿ ಇಲ್ಲಿ ಸ್ಕೂಲ್ ಪಾಸ್ವರ್ಡನ್ನು ಎಂಟ್ರಿ ಮಾಡಿ ಸೆಂಡ್ OTP ಅಂತ ಕ್ಲಿಕ್ ಮಾಡಬೇಕು. OTPಯನ್ನು ಎಂಟ್ರಿ ಮಾಡಿ ವೆರಿಫೈ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ನಾವು ಮುಖ್ಯ ಗುರುಗಳ ಲಾಗಿನ್ ಪೇಜಲ್ಲಿ ಈ ರೀತಿಯಾಗಿ ಎಂಟ್ರಿ ಆಗಿರ್ತೀವಿ. ನೆಕ್ಸ್ಟ್ ಈಗ ನಾವು ಲೆಫ್ಟ್ ಸೈಡ್ ಇರುವಂಥ 3 ಲೈನ್ಸ್ ಮೇಲೆ ಕ್ಲಿಕ್ ಮಾಡಿ ಆಗ ಲೆಸನ್ ಪ್ಲ್ಯಾನ್ ಡೀಟೇಲ್ಸನ್ನು ನಾವು ಈಗಾಗಲೇ ನೋಡಿದ್ದೀವಿ. ಈಗ ಅಸೆಸ್ಮೆಂಟ್ ಅಂತಿದೆಯಲ್ಲ, ಅದನ್ನು ಕ್ಲಿಕ್ ಮಾಡಿದಾಗ LBA details ಮತ್ತು ಅಸೆಸ್ಮೆಂಟ್ ಎಂಟ್ರಿ ರಿಪೋರ್ಟ್ ಅಂತ ಬರುತ್ತೆ. ಸೊ LBA details ಮೇಲೆ ಕ್ಲಿಕ್ ಮಾಡಿದಾಗ ನೆಕ್ಸ್ಟ್ ಸ್ಕ್ರೀನನ್ನು ಟಚ್ ಮಾಡಿ. ಈಗ ಇಲ್ಲಿ ಮೀಡಿಯಮ್ ಇದೆ ಆಲ್ರೆಡಿ. ಕ್ಲಾಸನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನೀವು ಯಾವ ಕ್ಲಾಸ್ನ ಮಾರ್ಕ್ಸನ್ನು ವಿಶ್ಲೇಷಿಸ್ತಿದ್ದೀರೋ ಅದನ್ನು. ಈಗ ನಾನು 4ನೇ ತರಗತಿಯನ್ನೇ ತಗೊಳ್ತಿದ್ದೀನಿ. ನೆಕ್ಸ್ಟ್ ಗ್ರೂಪನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಅದಾದ ನಂತರ ಸಬ್ಜೆಕ್ಟನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಇಂಗ್ಲೀಷ್. ನೆಕ್ಸ್ಟು ಚಾಪ್ಟರ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಹೌಸ್ ಹೋಲ್ಡ್ ಆರ್ಟಿಕಲ್ಸ್ ನಾನೀಗ ಶೋ ಮಾಡಿದ್ದೀನಿ ಆಲ್ರೆಡಿ. ಸರ್ಚ್ ಮೇಲೆ ಕ್ಲಿಕ್ ಮಾಡಿ. ಆಗ ನೋಡಿ ಇಲ್ಲಿ ಕೂಡ ನೀವು number of entries per page select ಮಾಡ್ಕೊಳ್ಬೋದು. ಎಷ್ಟು ಮಕ್ಕಳಿದಾವೋ ಅದರಷ್ಟು ಸೆಲೆಕ್ಟ್ ಮಾಡಿ ಇಟ್ಕೊಳ್ಬೇಕಾಗುತ್ತೆ. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಕೂಡ serial number, SATS ID, student name, marks, grade. ಒಂದು ವಿಷಯವಾಗಿರೋದ್ರಿಂದ ಒಂದು ವಿಷಯದ ಗ್ರೇಡನ್ನು ಇಲ್ಲಿ ನಾವು ನೋಡ್ಬೋದು. ಇಲ್ಲಿ ಕೂಡ ಕೆಳಗಡೆ ಅಪ್ಡೇಟ್ ಆಪ್ಷನ್ ಇದೆ. ಆ ಅಪ್ಡೇಟ್ ಅಂತ ಕ್ಲಿಕ್ ಮಾಡಿದಾಗ are you sure want to update assessment ಅಂತ ಕೇಳುತ್ತೆ. ಅಪ್ಡೇಟ್ ಮೇಲೆ ಕ್ಲಿಕ್ ಮಾಡಿ. ಆಗ ನಿಮಗೆ ಇಲ್ಲಿ ಅಪ್ಡೇಟ್ ಮಾಡೋಕ್ಕೆ ಅವಕಾಶ ಇದೆ. ನೋಡ್ಬೋದಲ್ಲ ಫ್ರೆಂಡ್ಸ್, ಇಲ್ಲಿ ಈ ರೀತಿ ನಾನು ನೋಡಿ ಈಗ 12ನ್ನು ಚೇಂಜ್ ಮಾಡಿ 15 ಅಂತ ಮಾಡಿದೆ. ಆಗ ಗ್ರೇಡ್ ಕೂಡ ಚೇಂಜ್ ಆಗ್ತಾ ಹೋಗುತ್ತೆ. ಈ ರೀತಿ ಅಪ್ಡೇಟ್ ಮಾಡಿಬಿಟ್ಟು ಕೆಳಗಡೆ ಇರುವಂತಹ ಅಪ್ಡೇಟ್ ಮೇಲೆ ಕ್ಲಿಕ್ ಮಾಡಿದಾಗ ಆ ಮಾರ್ಕ್ಸ್ ನಾವು ಅಪ್ಡೇಟನ್ನು ಮಾಡ್ಬೋದು.
ಅಷ್ಟೇ ಅಲ್ಲದೆ ಇಲ್ಲಿ ಮೇಲುಗಡೆ ನೀವು ಎಂಟ್ರೀಸ್ ಪರ್ ಪೇಜ್ ಇರುತ್ತಲ್ಲ, ಅದರ ಪಕ್ಕದಲ್ಲಿ ಎರಡು ಸಿಂಬಲ್ ಇದೆ, ರೆಡ್ಡಲ್ಲಿ ಮತ್ತು ಗ್ರೀನಲ್ಲಿ. ಅದನ್ನು ನೀವು ಸ್ವಲ್ಪ ಅಬ್ಸರ್ವ್ ಮಾಡಿ. ಈ ಮಕ್ಕಳ ಡೀಟೇಲ್ಸ್ ಅಂದರೆ ಮಾರ್ಕ್ಸ್ ಎಲ್ಲ ನೀವು PDF ರೂಪದಲ್ಲಿ ಡೌನ್ಲೋಡ್ ಮಾಡ್ಕೊಳ್ಬೇಕು ಅಂತ ಅನಿಸಿದರೆ ಆಗ ರೆಡ್ ಕಲರಲ್ಲಿ ಇರುವಂತಹ ಸಿಂಬಲ್ ಅದು PDF ಮಾಡುವ ಸಿಂಬಲ್ ಆಗಿರುತ್ತೆ. ಇನ್ನು ಗ್ರೀನ್ ಕಲರಲ್ಲಿ ಅಂದರೆ ಆ ಮಕ್ಕಳ ಅಂಕಗಳು ನಿಮಗೆ ಎಕ್ಸೆಲ್ ರೂಪದಲ್ಲಿ ಬೇಕಿದ್ದರೆ ಗ್ರೀನ್ ಕಲರ್ ಇರುವಂತಹ ಐಕಾನನ್ನು ಕ್ಲಿಕ್ ಮಾಡಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್, ನಾನೀಗ PDF ರೂಪದಲ್ಲಿ ಸೇವ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ PDF ಮೇಲೆ ಕ್ಲಿಕ್ ಮಾಡ್ತೀನಿ ನೋಡಿ. ಆಗ ಮಕ್ಕಳ ಮಾರ್ಕ್ಸ್ ಈ ರೀತಿಯಾಗಿ ಟೇಬಲ್ ರೂಪದಲ್ಲಿ PDF ರೂಪದಲ್ಲಿ ಸೇವ್ ಆಗಿ ಡೌನ್ಲೋಡ್ ಆಗಿರುತ್ತೆ. ಅದು ನಿಮ್ಮ ಡೌನ್ಲೋಡ್ಸಲ್ಲಿರುತ್ತೆ, ನೀವು ಬೇಕಾದರೆ ಚೆಕ್ ಮಾಡ್ಕೊಳ್ಬೋದು. ಸರಿ, ಈಗ ಒಂದು ತರಗತಿಯ ಒಂದು ವಿಷಯವನ್ನು ನೋಡೋದಾದರೆ ಈ ರೀತಿ ಡೀಟೇಲ್ಸನ್ನು ನೋಡಿದ್ವಿ. ಇನ್ನು ಆ ತರಗತಿಯ ಉದಾಹರಣೆಗೆ ಈಗ 4ನೇ ತರಗತಿ ನಾನು ತಗೊಂಡಿದ್ದೆ. 4ನೇ ತರಗತಿಯ ಎಲ್ಲ ವಿಷಯಗಳ ಡೀಟೇಲ್ಸ್ ನಮಗೆ ಬೇಕು ಅಂತಂದರೆ ಅಸೆಸ್ಮೆಂಟ್ ರಿಪೋರ್ಟ್ ಅಂತ ಮುಖ್ಯ ಗುರುಗಳ ಲಾಗಿನಲ್ಲಿ ಕ್ಲಿಕ್ ಮಾಡಬೇಕು. ನಂತರ ಸ್ಕ್ರೀನ್ ಕಾಣಿಸುತ್ತಲ್ಲ, ಅದನ್ನು ಕ್ಲಿಕ್ ಮಾಡಿ. ಈಗ ಇಲ್ಲಿ ಕೂಡ ಎಂಟ್ರೀಸ್ ಪರ್ ಪೇಜ್ ಜಾಸ್ತಿ ಇಟ್ಕೊಳ್ಳಿ ನಿಮ್ಮ ಮಕ್ಕಳ ಸಂಖ್ಯೆಗೆ ಅನುಗುಣವಾಗಿ. ಈಗ ಇಲ್ಲಿ ನೋಡಿ, ಇಲ್ಲಿ ಓವರಾಲ್ ಅಂದರೆ ಈ ನಮ್ಮ ಶಾಲೆ LPS ಆಗಿರೋದ್ರಿಂದ 5 ತರಗತಿಗಳನ್ನು ಶೋ ಆಗಿದೆ. ಪಕ್ಕದಲ್ಲಿ number of students each class ಎಷ್ಟೆಷ್ಟು ಮಕ್ಕಳಿದ್ದಾರೆ ಅಂತ ಶೋ ಆಗಿದೆ. ನೆಕ್ಸ್ಟ್ ಇಲ್ಲಿ number of children with A plus, A, B plus, B and C grades ಮತ್ತು ಸಬ್ಜೆಕ್ಟ್ ವೈಸ್ ರಿಸಲ್ಟ್ ಇಲ್ಲಿ ಶೋ ಆಗಿದೆ. ನೀವಿಲ್ಲಿ ಗಮನಿಸ್ಬೋದು, ಜೆಂಡರ್ ಕೂಡ ಕೊಟ್ಟಿದ್ದಾರೆ. ನೆಕ್ಸ್ಟ್ ಇಲ್ಲಿ ಫಸ್ಟ್ ಲ್ಯಾಂಗ್ವೇಜ್, ಸೆಕೆಂಡ್ ಲ್ಯಾಂಗ್ವೇಜ್, ಈ ರೀತಿ third language, mathematics, science or EVS, social, ಅದಾದ ನಂತರ percentage average of all students, next grade in percentage terms. ಇಷ್ಟು ಕಾಲಮ್ಸಲ್ಲಿ ನಾವು ಇಡೀ ಶಾಲೆಯ ಸಂಪೂರ್ಣ ವಿಶ್ಲೇಷಣೆ ಇಲ್ಲಿ ನಮಗೆ ಸಿಗುತ್ತೆ. ನೋಡಿ, ಇಲ್ಲಿ ಒಂದು ಸಬ್ಜೆಕ್ಟನ್ನು ನೋಡಿದಾಗ ಈ ಫಸ್ಟ್ ಲ್ಯಾಂಗ್ವೇಜ್ ತಗೊಂಡ್ರೆ ಟೋಟಲ್ 1ನೇ ತರಗತಿಯ 8 ಮಕ್ಕಳಲ್ಲಿ A+ ಎಷ್ಟು ಜನ ತಗೊಂಡಿದ್ದಾರೆ, A ಎಷ್ಟು ಜನ ತಗೊಂಡಿದ್ದಾರೆ, B+ ಎಷ್ಟು ಜನ, B ಎಷ್ಟು ಜನ, C ಎಷ್ಟು ಜನ ಅನ್ನೋದು ನಮಗಿಲ್ಲಿ ಸಿಕ್ಕೋಗ್ಬಿಡುತ್ತೆ. ಅದೇ ರೀತಿ 6 ಹೈಯರ್ ಕ್ಲಾಸಸ್ ಆದಲ್ಲಿ 6 ವಿಷಯಗಳು, ಲೋವರ್ ಕ್ಲಾಸಸ್ 1 to 5 ಆದಲ್ಲಿ 4 ವಿಷಯಗಳ ಸಂಪೂರ್ಣ ವಿವರ ಇಲ್ಲಿ ಸಿಗುತ್ತೆ. ಜೊತೆಗೆ ಈ ಒಂದು ಮಗು ಒಂದು ತರಗತಿಯ ಮಕ್ಕಳು ಅಂದರೆ ಈಗ 1ನೇ ತರಗತಿಯ ಫಾರ್ ಎಕ್ಸಾಂಪಲ್ 4ನೇ ಹಾಕಿದ್ದೀನಲ್ಲ, ಈಗ 4ನೇ ತರಗತಿಯ ಮಕ್ಕಳು 4 ವಿಷಯಗಳ ಅಂಕಗಳು ಇಲ್ಲಿ ಶೋ ಆಗುತ್ತಲ್ಲ, ಗ್ರೇಡ್ಗಳು ಶೋ ಆಗುತ್ತಲ್ಲ, ಅದಾದ ನಂತರ ಗ್ರೇಡ್ಗಳಲ್ಲಿ ಎಷ್ಟು ಮಕ್ಕಳಿದ್ದಾರೆ ಅಂತ ಶೋ ಆದಮೇಲೆ ಎವ್ರೇಜ್ ಕೂಡ ಶೋ ಆಗುತ್ತೆ ಕೊನೆಯಲ್ಲಿ. ಅಂದರೆ ಉದಾಹರಣೆಗೆ 4ನೇ ತರಗತಿಯಲ್ಲಿ 4 ವಿಷಯಗಳನ್ನು ಸೇರಿಕೊಂಡು ಓವರಾಲ್ ಆಗಿ ಅನ್ನೋ ರೀತಿಯಲ್ಲಿ ಎವರೇಜ್ ಕೂಡ ನಾವಿಲ್ಲಿ ನೋಡ್ಕೊಳ್ಬಹುದು. ಈ ರೀತಿ ಮುಖ್ಯ ಗುರುಗಳು ವಿಶ್ಲೇಷಣೆಯನ್ನು ಕೈಗೊಂಡು ಪಾಲಕರ ಸಭೆಯನ್ನು ಕರೆದಾಗ ಪಾಲಕರಿಗೆ ಅವರ ಮಕ್ಕಳ ಮಾಹಿತಿಯ ಬಗ್ಗೆ ವಿವರಣೆ ನೀಡಿ ಅವರಿಂದ ಅಗತ್ಯ ಸಹಾಯವನ್ನು ಪಡೆದುಕೊಳ್ಬೇಕಾಗುತ್ತೆ. ಗೊತ್ತಾಯ್ತಲ್ಲ ಫ್ರೆಂಡ್ಸ್? ಈ ರೀತಿ ನಾವು ಇದನ್ನು ಬೇಕಾದರೂ ಕೂಡ ಎಕ್ಸೆಲ್ ಮತ್ತು PDF ರೂಪದಲ್ಲಿ ಸೇವ್ ಮಾಡಿಕೊಂಡು ಇಟ್ಕೋಬೋದು. ಇಷ್ಟು ಶಿಕ್ಷಕರ ಮತ್ತು ಮುಖ್ಯ ಗುರುಗಳ ಲಾಗಿನ್ನಲ್ಲಿರುವಂತಹ ಅಸೆಸ್ಮೆಂಟ್ ಅಂದರೆ ಮೌಲ್ಯಾಂಕನದ ಮಾಹಿತಿಯಾಗಿತ್ತು, ಮೌಲ್ಯಮಾಪನದ ಮಾಹಿತಿಯಾಗಿತ್ತು. ಇದು ನಿಮಗೆ ಸಹಾಯ ಆಗಿದೆ ಅಂತ ತಿಳ್ಕೊತಿದ್ದೀನಿ. ಸೊ ಸಹಾಯ ಆಗಿದ್ದರೆ ದಯವಿಟ್ಟು ಲೈಕ್ ಆ್ಯಂಡ್ ಶೇರ್ ಮಾಡಿ, ಕಮೆಂಟ್ಸ್ ಕೂಡ ಮಾಡಿ ಅಂತ ಹೇಳ್ತಾ ಮುಂದಿನ ವಿಷಯದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.